ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Tejaswini. Welcome back to Teju skill creativity YouTube channel. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. 300 ವರ್ಷಗಳ ಇತಿಹಾಸ ಇರುವ ಹಳೆಯ ದೇವಾಲಯ 2007ರಲ್ಲಿ ಮತ್ತೆ ಜೀರ್ಣೋದ್ಧಾರ ಮಾಡಿದ್ದಾರೆ ಮತ್ತು ಪ್ರತಿ ಅಮಾವಾಸ್ಯೆಗೂ ರುದ್ರಾಭಿಷೇಕ ಪೂಜೆ ನೆರವೇರುತ್ತದೆ. ಕಾರ್ತಿಕ ಸೋಮವಾರ ಮತ್ತು ವಿಶೇಷ ಭೀಮನಮಾವಾಸ್ಯೆ ದಿನಗಳಲ್ಲಿ ಇಲ್ಲಿ ಬಂದಂಥ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆ ನೆರವೇರಿಸುತ್ತಾರೆ. ಅನ್ನ, ಸಾಂಬಾರು, ಪಾಯಸ, ಬೂಂದಿ ಅಥವಾ ಕಜ್ಜಾಯ, ಕಳಹುಳಿ ಈ ಥರ ಅಡುಗೆ ಮಾಡಿ ಬಂದಂಥ ಭಕ್ತಾದಿಗಳಿಗೆ ಸಾಯಂಕಾಲದವರೆಗೂ ಊಟವನ್ನು ಬಡಿಸುತ್ತಾರೆ. ಸಾಯಂಕಾಲ ನಂತರ ಮಣ್ಣಿನ ದೀಪಗಳಿಗೆ ಎಣ್ಣೆ ಬಿಟ್ಟು ಬತ್ತಿ ಹಚ್ಚಿ ಕೊಳದ ಸುತ್ತಲೂ ಜೋಡಿಸುತ್ತಾರೆ. ಜೋಡಿಸಿದ ನಂತರ ಪೂಜೆ ನಂತರ ಮೇಣದ ಬತ್ತಿ ಅಥವಾ ಕರ್ಪೂರ ದೀಪಗಳಿಂದ ದೀಪ ಹಚ್ಚಿ ಭಕ್ತಾದಿಗಳು ತಮ್ಮ ಮನಸ್ಸಲ್ಲಿರುವ ಕಷ್ಟ ಕಾರ್ಪಣ್ಯಗಳು ಇಷ್ಟಾರ್ಥಗಳನ್ನು ದೇವರಲ್ಲಿ ಕೇಳುತ್ತಾ ಕತ್ತಲಿನಿಂದ ಬೆಳಕಿನ ಕಡೆಗೆ ದೇವರು ಪ್ರಾರ್ಥಿಸುತ್ತಾ ಎಲ್ಲ ಕಷ್ಟಗಳು ಕಳೆಯಲಿ, ನಮ್ಮ ಮನಸ್ಸಲ್ಲೂ ನಮ್ಮ ಬಾಳಲ್ಲಿ ಬೆಳಕು ನೀಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾರೆ. ಮತ್ತು ಈ ದೇವಾಲಯ ಇರುವುದು chamarajnagar ಜಿಲ್ಲೆ ಮತ್ತು chamarajnagar ತಾಲೂಕು, chadakavadi ಹೋಬಳಿ, chadakavadi ಗ್ರಾಮದಲ್ಲಿ. ಪ್ರತಿ ಸೋಮವಾರ ಮತ್ತು ಪ್ರತಿ ಶುಕ್ರವಾರ ವಿಶೇಷ ದಿನಗಳಲ್ಲಿ ಹಬ್ಬಗಳಲ್ಲಿ ಪೂಜೆ ನೆರವೇರಿಸುತ್ತಾರೆ. ಶ್ರೀ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ಮತ್ತು ಶ್ರೀ ಪಾರ್ವತಿ ಅಮ್ಮನವರ ಸನ್ನಿಧಿ. ಈ ದೇವಾಲಯವು ಅತ್ಯಂತ ಹಳೆಯ ಮತ್ತು ಪುರಾತನ ದೇವಾಲಯವಾಗಿದೆ ಮತ್ತು ಬಂದಂಥ ಭಕ್ತಾದಿಗಳ ಕಷ್ಟ ಕಾರ್ಪಣ್ಯ ಕಳೆಯುತ್ತದೆ ಎಂದು ನಂಬಿದ್ದಾರೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Please subscribe me.